ಎರಡು. ಹಾಂ ರೀ ಮೇಡಮ್, ಮಿಸ್ ಕಾಲ್ ಮಾಡಿರಿ. ತಮ್ಮದು ಇನಿಷಿಯಲ್ ರೀ ಸರ?
I S Endigeri.
Endigeri. ಹಾಂ, ಲಾಯರ್ ಅದಿರೇನು ರೀ ಸರ್? ಅದಕ್ಕೆ ರೀ ನಾವು ನಿನ್ನೆ ಟೀಚರ್ಗಳು ಅದ ಬ ನಮ್ದು ಊಟಕ್ಕೆ ಬಿಟ್ಟಾಗ ಮಾತಾಡಕತ್ತಿದ್ದೀವಿ ಸರ.
ಹ್ಞೂ
ಏನಂತಂದ್ರೆ, ನೀವೇನು ಹಾಕಿರಿ ಏನು ಹಾಕಿರಿ ಅಂತ ಕೇಳ್ತೀರ ಸಣ್ಣರಿದ್ದಾಗ ನಮ್ಗೆ ನಮ್ಗೆ ಅದು ಏನೂ ಕಲ್ಪನೆನೇ ಇಲ್ಲ, ಮುಂದಿನ ಗುರಿನೇ ಗೊತ್ತಿಲ್ಲ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ನಾ ಟೇಲರ್ ಹಾಕಿನಿ ಅಂತ ಹೇಳಿದ್ದೆ ನಾನು. ನಮ್ಮ ಟೀಚರ್ಗಳೇನೇ ಅವರು ನಾ ಟೀಚರ್ ಹಾಕಿನ ಅಂದಿದ್ರಿ ಅಂತ ಅವ್ರು.
ಹ್ಞೂ ಹ್ಞೂ
ಅವ್ರೇನಂತಾರೆ ಟೀಚರ್ಗಳು, ಏ ಹುಡುಗರು ಹೇಳ್ತಾವಂತಾರೆ. ನಾ ಏನಂತೀನಿ ಹೇಳೋದು I S officer ರೀ ಅವರು, ಕಾಲೇಜ್ ಲೆವೆಲ್ನಾಗ ರೀ.
ಹ್ಞೂ.
ಅದೇ ಪರಿಣಾಮ ಬೀರ್ತಂತ್ರಿ ಸರ್ ಅವ್ರಿಗೆ. ಅದೇ ಪರಿಣಾಮ ಬೀರಿ ಹಂಗಾರೆ ನಾನು I A S ಮಾಡಬೇಕು, ನನಗೂ ಸನ್ಮಾನ ಮಾಡ್ತಾರಂತ ತಲೆ ಕುಂತಂತ್ರಿ ಅವ್ರಿಗೆ. ಮುಂದೆ ಡಿ ಡಿ ಪಿ ಸಾಹೇಬರಾದ್ರಿ ಅವರು. ಏನ್ರಿ, ಅದಕ್ಕೆ ಮಕ್ಕಳಿಗೆ ಯಾವಾಗಲೂ ಒಳ್ಳೇದನ್ನ ಬಿತ್ತಬೇಕನ್ನೋ ಹಾಕ್ರಿ ನಾನು. ಈ ಮದ್ವಿದು ಅದು ಇದು ಫಂಕ್ಷನ್ ಬರೀ ಮದ್ವೆ ಮಾಡ್ಕೋಬೇಕಂತಾರ ಅವರು. ಸಿನಿಮಾ ನೋಡಿ ಹುಡುಗ ಹುಡುಗಿ ತೋರಿಸಿ ಹುಡುಗ ಹುಡುಗಿ ಗತಿ ಮಾಡ್ಬೇಕಂತಾರ ಅವರು, ಅಷ್ಟೇ ರೀ.
ಸಿನಿಮಾದೊಳಗೆ ಬರೇ ಇಂಥ ಸೀನ ಬರ್ತಾವಲ್ರಿ.
ಹಾ, ಅವರು ತಮ್ಮ ರೊಕ್ಕಕ್ಕಾಗಿ ಅವ್ರು ಮಾಡ್ತಾರೆ ಬಿಡ್ರಿ, ಏನ್ ಮಾಡಕ್ಕಾಗತ್ತೆ, ತಡೆಯಕ್ಕಾಗೋದಿಲ್ಲ. ಮಕ್ಕಳು ನೋಡ್ತಾವು, ಹಿಂಗಾಗಿ ಅರ್ಧ ಗೆಲ್ತಾವು ಅರ್ಧ ಸೋಲ್ತಾವು. ಆ ಹುಡುಗ ಹುಡುಗಿ ಸಲುವಾಗಿ ಜನ್ಮ ಹೊಕ್ಕಾವು. ಯಾರ ದಿಕ್ಕ ದಿಕ್ಕ ತೋರವಲ್ದು ಹುಡುಗರಿಗೆ, ಯಾರಿಗೂ ಯುವಕರಿಗೆ ಆಗಿರ್ಲಿ ಮಕ್ಕಳಿಗೆ ಆಗಿರ್ಲಿ. ಪಾಲಕರಂತರೂ ಅವರು ಅವ್ರ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ.
ಮೋಟಿವೇಶನ್ ಅನ್ನೋದು ಕಡಿಮೆ ಆಗ್ಬಿಟ್ಟತ್ರಿ ಈಗ.
ಹಾ, ಆದ್ರ ಆ ಮೋಟಿವೇಶನ್ ಆಗ್ಲಿಕ್ಕಂದ್ರ ಮುಂದೆ ಆ ಸೊಸೈಟಿ ಮಕ್ಕಳು ನಮ್ಮ ನಮ್ಗ ದೇವಕ್ಕವಲ್ರಿ.
ಹೌದು.
ಮುಂದೊಂದ್ ದಿವ್ಸ ಅವ್ರು ಯಾವ ದಂಡಿನೂ ಕಾಣ್ಲಾರ್ದ ಕೊಲೆ ಸುಲಿಗೆ ಹಾ ಕಳ್ಳತನಕ್ ನಿಂತು ಬಿಡ್ತಾರ್ರಿ. ಅದಕ್ಕೆ ನಾವ ಕಾರಣ ಹಾಕಿವಲ್ರಿ ಸರ್ ಇಂಡೈರೆಕ್ಟ್ ಆಗಿ. ಇವತ್ತು ಇವತ್ತು ನಾವು ಒಳ್ಳೆ ಮುಂದಿನ ಸಮಾಜ ಚಲೋ ಇರ್ಬೇಕಂದ್ರೆ ಇವತ್ತಿನ ಮಕ್ಕಳಿಗೆ ನಾವು ಚಂದಂಗ್ ಬೆಳೆಸ್ಬೇಕು ಅಷ್ಟೇ ರೀ. ಅದಕ್ಕ ಒಂದ್
ಶಿಕ್ಷಣ ನೀತಿ ಒಂದೇ ಆಗ್ಬೇಕಾಗೈತೆ ನೋಡ್ರಿ ಮೇಡಮ್.
ಹಾ ರೀ ಸರ.
ಎಜುಕೇಶನಲ್ ಪಾಲಿಸಿ ದೇಶದಾದ್ಯಂತ ಒಂದೇ ಆಗ್ಬೇಕಾಗೈತಿ.
ಹಾ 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 ಅದೇ ರೀ,
ಈ ಕರ್ನಾಟಕದಾಗ ಒಂದ್ ಬೇರೆ, ತಮಿಳ್ನಾಡಿನಾಗ ಒಂದ್ ಬೇರೆ, ಯು ಪಿ ಒಳಗೆ ಒಂದ್ ಬೇರೆ, ಹಿಂಗಾಗನ.
ಬೇರೆ ಒಂದೇ ಆಗ್ಬೇಕು. ಎಲ್ಲರಿಗಿಂತ ಹೆಚ್ಚಾಗಿ ಪ್ರೈಮರಿಯಲ್ಲಿ ಏಳನೇತಿವರೆಗೂ ರೀ ಸ್ವಲ್ಪ ನೈತಿಕ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡ್ಬೇಕ್ರಿ ಸರ. ಮಾರ್ಕಸ್ ಹಿಂದೆ ಬಿದ್ದಾರ ಸರ್ ಜನ ರೀ.
ಈ ಮಾರಾಲಿಟಿ ಬಗ್ಗೆ ಜನರಿಗೆ ಇದು ಹೋಗ್ಬಿಟ್ಟತಿ.
ಹಾ, ಮಾರ್ಕಸ್ ಮಾರ್ಕಸ್ಸು ನನ್ನ ಮಗ ಇಂಜಿನಿಯರ್ ಆಗ್ಲಿ.
ಮಾರ್ಕ್ಸ್ ತಗೊಳ್ಳೋದು ಒಂದೇ. ಹಾ.
ಅದಕ್ಕೆ ಏನ್ ಮಾಡ್ತಾವು ಅವು, ಮಾರಾಲಿಟಿ ಅಂದ್ರೆ ಏನು, ಕಷ್ಟ ಅಂದ್ರೆ ಏನು ಗೊತ್ತಾಗ್ಲಾರ್ದ ಬರೀ ಉರ್ಲ್ ಹಾಕೋತಾವ. ಒಂದ್ ಮಾರ್ಕಸ್ ಕಂಡಿದ್ರು ಉರ್ಲ್ ಹಾಕೋತಾವ್ರಿ ಸರ್. ಏನ್ರಿ ಅವ್ರಿಗೆ ಸ್ಟೆಮಿನಾ ಅನ್ನೋದೇ ಇಲ್ಲ, ಆತ್ಮಸ್ಥೈರ್ಯ ಇಲ್ಲ ಅವ್ರಿಗೆ ಮಕ್ಕಳಿಗೆ.
ಈಗಿನ ಹುಡುಗರು ಭಾಳ ಮಾರಾಲಿಟಿ ಮತ್ತು ಆತ್ಮಸ್ಥೈರ್ಯ ಅನ್ನೋದು ಕಡಿಮೆ ಐತ್ರಿ.
ಅದ ರೀ ಸರ್.
ಮೊಬೈಲಿಗೆ ಅಡಿಕ್ಟ್ ಆಗ್ಬಿಟ್ಟಾರ.
ಹೊರಗಿನ ಆಟ ಊಟ.
ಮೊನ್ನೆ ನೋಡ್ರಿ, ಯಾವ್ದೋ ಒಂದು ಹುಡುಗ ಏನ ಆಡಬೇಡ ಅಂದಿದ್ದಕ್ಕ ಏಳನೇ ಹುಡುಗ ನೋಡ್ರಿ ಸರ್ ಊರ್ಲ್ ಹಾಕೊಂಡು ಹೋಯ್ತದ ಮನ್ಯಾಗ ಅವ್ರ ಅವ್ವ ಇಲ್ಲಾರ್ದ ಮೊಬೈಲ್ ಬೇಡ ಅಂದಿದ್ದಕ್ರಿ.
ಮೊಬೈಲ್ ಮೊಬೈಲ್ ಬ್ಯಾಡ ಅಂದದಕ್ಕೆ.
ಎಷ್ಟು ಮನಸ್ಥಿತಿ ಸೂಕ್ಷ್ಮ ಆಗ್ಯಾವಂತ ಮಕ್ಕಳು. ಹಾ, ಈಗಿನ ಹಳ್ಳಿ ಮಂದಿ ಬಾರ್ಕೊಲ್ ತಗೊಂಡ್ ಹೊಡಿಯುದಿಲ್ಲ, ಆ ಹುಡುಗರಿಗೆ ಮೊಬೈಲ್ ಬೇಡ ಅನ್ನೋದಿಲ್ಲ. ಎಷ್ಟು ಅಂತರ ನೋಡ್ರಿ ಸರ.
ಅಲ್ರಿ, ನಮ್ಗ ಸ್ಕೂಲ್ನ್ಯಾಗ ಹೆಂಗ್ ಹೊಡಿತಿದ್ರ ಅಂದ್ರ ಅದೇನು ಮನ್ಯಾಗ ಬಂದು ಹೇಳ್ತಿದ್ದಿಲ್ಲ ನಾವು.
ಹಾ ಹೇಳ್ತಿದ್ದಿಲ್ಲ ಅವಾಗ, ಹಂಗ ಇದ್ದಿದ್ದಿಲ್ರಿ ಸರ್ ರೂಲ್ಸ್.
ಯಾವಾಗ ಹಂಗಿದ್ದಿದೆ ಅಲ್ಲ.
ಈಗ ಮಾಡಿಟ್ಟಾರಲ್ರಿ.
ಹೇಳಿದ್ರ ನೀ ಚಂತ ಕಲೀಲಾರ್ದಕ್ ಬಡದಾರ ನಿಮ್ಗೆ ಅಂತಿದ್ರ ಮನ್ಯಾಗ.
ಹೌದು.
ಹ್ಮ್.
ಈ ಊರ್ನೊಳಗೆಲ್ಲ ಧ್ವಜಾರೋಹಣ ತಯಾರಿ ನಡೆದೈತ್ರಿ. ಮ್ಯೂಸಿಕ್ ಒಂದ್ ಬರ್ತೈತಿ ಈಗ. ಹ್ಮ್ ಇದು ತಯಾರಿ ನಡೆದೈತೆಲ್ಲ ಮ್ಯೂಸಿಕ್. ಏ ತೋರ್ಲ ಇಲ್ಲಿ, ಏ ಏ ಬಾಯ್ಲೆ.
ಈಗ ಎರಡು ಶಾಲೆಯ ಶಿಕ್ಷಕರು, ಮುಖ್ಯ ಗುರುಗಳು ಸೇರಿಕೊಂಡು ಈಗ ಧ್ವಜಾರೋಹಣದ ತಯಾರಿ ಮಾಡ್ಕೊಂತಾರೆ. ಮೇಲೆ ಧ್ವಜ ಕಟ್ಟಾಕ್ತಾರ. ಇಲ್ಲಿ ಶಿಕ್ಷಕರು ಮತ್ತು ಮುಖ್ಯ ಗುರುಗಳು ಸೇರ್ಕೊಂಡು ಇನ್ನು ಎಲ್ಲಾರು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಅವರು ಎಲ್ಲ ಬರ್ತಾರೆ.
ನೀನು
ಈಗ ಬಂದ ಮೇಲೆ ಧ್ವಜಾರೋಹಣ ಮಾಡ್ತಾರೆ.
ನೀನು ಫೋನ್ ಹಚ್ಚಿದ್ರು ಅವರು. ಸೂಪರ್ ಸೂಪರ್.
ಧ್ವಜಾರೋಹಣ ಇವೆಲ್ಲ ಮಕ್ಕಳು ರೆಡಿ ಆಗ್ತಾರೆ. ಈಗ ಸರಿಯಾಗಿ ಎಂಟು ಗಂಟೆಗೆ ಧ್ವಜಾರೋಹಣ ಆಗ್ತೈತ್ರಿ.
ಫೋಟೋ ತೆಗಿಯಂದೆ ಬಂದ್ ಮಾಡಿ.
ಅದ ತೆಗ್ದೇನ್ರಿ.
ಇಲ್ಲಿ ಬರ್ರಿ, ಸಮೀಪ ಬರ್ರಿ ಇನ್ನೂ ಸ್ವಲ್ಪ.
ನಮ್ಮ ಮಕ್ಕಳು ಇವು. ಹಿಂಗಾಗಿ
ಹ್ಞೂ thank you. ಸೀರೆ ಎಂತೆಂಥವು ತೊಗೊಂಬಂದಾರ ಇವರು, ಹೆಂಗೆ ಹೆಂಗಾಗಿ ಬಂದಾರ ಇವರು. ವಾ ವಾ, ಸೂಪರ್ ಸೂಪರ್.
ಇವ್ರು ನಮ್ಮ ಅಡುಗೆ ಸಿಬ್ಬಂದಿ ಉಪ್ಪಿಟ್ಟಿನ ತಯಾರಿ, ನಾಷ್ಟಾ ತಯಾರಿ ಮಾಡಕ್ಕಂತಾರೆ ಇವರು ಎಲ್ಲರೂ.
ಎಲ್ಲರೂ ಮ್ಯಾಚಿಂಗ್ ಹಾಕೊಂಡಾರ ನೋಡಿ ಇವರು, ಮಾತಾಡ್ಕೊಂಡು ಹಾಕೊಂಡ್ರು ನೋಡೋದ. ಭಾರಿ ಚಂದ ಕಾಣತ್ತಾರ ಎಲ್ಲರೂ. ಲೈಟ್ ಹಾಕ್ಬೇಕು ಸ್ವಲ್ಪ, ಲೈಟ್ ಇಲ್ಲಲ್ಲ. ಹಾಂ, ಯಾವಾಗ ತೊಗೊಂಡಿದ್ರಿ, ಯಾವಾಗ ಹೊಲಿಸಿರಿ? ವಾ, ಭಾರಿ ಮುಂದಾಲೋಚನೆ ಭಾರಿ ಐತಿ ಬಿಡಂತೂ.
ಮಗನ ಹಾಂ ಹಾಂ ಅವ್ರು ನಮಗೆ ಬೇರೆ ಕೊಟ್ರ ನಿಮಗೆ. ಆದ್ರೆ ಆ್ಯಕ್ಚುಲಿ ನಿಮಗೆ ಭಾಳ ಚಂದ ಅದ ನೋಡು. ನಮಗೆ ಪ್ಲೇನ್ ಕೊಟ್ಟಾರ ಅವರು. ನಿಮ್ಗೆ ಮ್ಯಾಚಿಂಗ್ ಜ ಬ್ಲೌಸನ್ನು ಹೊಲ್ಸೇ ಬಿಟ್ರೇನಾ? ಹಾಂ ಹಾಂ ಇವರು ಹೊಲ್ದಾರನ?
ಅಲ್ಲಿ ತಂದು ಅಲ್ಲಿ ಅವ್ರ ಅವ್ರ ಮನೆ ಮಗ್ಳು ಹೊಲ್ದಾರೆ.
ಹಾಂ ಹಾಂ ಹಾಂ
ಮೂರು ಮೂರು ಮಂದಿ, ನಂದು, ಅವ್ರದ್ದು, ಮಲ್ಲವಂದು, ನಾನು.
ಹಾಂ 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 ಚಲೋ ಆಗ್ಯಾವ, ಮಸ್ತ್. ಉಪ್ಪಿಟ್ಟು ಮಾಡತ್ತೀರೇನು ಈಗ? ಹ್ಞೂ ತಯಾರಿ ಮಾಡತ್ತಾರ ಈಗಪ್ರ ಧ್ವಜಾರೋಹಣದ್ದೆಲ್ಲ ತಯಾರಿ ಮಾಡಾಕತ್ತಾರ. ಹಾಂ ಏಯ್ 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 ಎದ್ದುಕೊಳ್ಳೋ ಕುರ್ಕುರಿ ತಿಂತಾರಲ್ಲ ಇವ. ಏಯ್ ಎದ್ದುಕೊಳ್ಳೋ ಕುರ್ಕುರಿ ಎದಕ್ಕೆ ತಿಂತೀಯ? ಅದ್ರ ಬದ್ಲಿ ಒಂದ್ ಎರಡು ರೊಟ್ಟಿ ತಿನ್ನು. ಇಲ್ಲೇ ಕೂತ್ಕೋತೀನಿ, ಯಾರು ಬೇಡ ಅಂದಾರ. ಯಾಕೋ ಇಲ್ಲೇ ಧ್ವಜಾರೋಹಣ ಮಾಡ್ತಿರ್ತಾರೆ, ಇಲ್ಲಿ ತಿನ್ನಿ, ನೀನು ಏನು ಮಾಡ್ತಿ ಮತ್ತೆ? ಹಾಂ ಹೌದಿಲ್ಲ? ಹ್ಞೂ ಹ್ಞೂ ರೀ, ಸೂಪರ್ ಸೂಪರ್ ಸೂಪರ್. ಇದು ಕೊಳ್ಳ ಇನ್ನೊಂದು ಸ್ವಲ್ಪ ಇದು ಮಾಡ್ರಿ ಸರ, ಸ್ವಲ್ಪ ಜಕ್ಕೋರಿ ಒಂದು ತಟಗ ಕೆಳಗೆ, ಇನ್ನೂ ಸ್ವಲ್ಪ ಕೆಳಗೆ ಮಾಡ್ತೀವಿ ಸ್ವಲ್ಪ.
ಅರ್ಥ ಇರ್ತದ ಅದು.
ಏನಿದೆ ಅನ್ನೋದು ಹವಳು ಅಂತಾರಲ್ಲ, ಹವಳ.
ಹ್ಮ್ ಅವ ನಮ್ಮ ಮಗಳು ಒಣಸಿಸ್ಕೊಂಬಂದಾಳ ಬಂಗಾರ.
ಹಾಂ ಬಂದಿರಾ?
ಹಾಂ, ಆರ್ಡಿನರಿ ಇರ್ಬೇಕು.
ಅದು ಚಂದ ಕಾಣದ. ಶೈನಿಂಗ್ ಮುತ್ತಿರ್ತಾವ ನೋಡ್ರಿ, ಅವ್ನು ತಗೋರಿ.
ಅದಾವ ಅವು
ಬಿಳಿದು ಹಾಕೋರಿ ನೀವು ಇನ್ನೊಂದ್ಸರಿ ಹಾಕೊಂಡ್ರಿ ಅಂದ್ರೆ. ಇದು ಚಂದಾಗೈತಿ, ಇಲ್ಲ ಚಂದಾಗೈತಿ.
ಎಲ್ಲ.
ಇನ್ನೊಂದ್ಸರಿ ಬಿಳಿದು ಒಂದು ಯೂಸ್ ಮಾಡ್ರಿ, ಬಿಳಿದು. ಆ ಕಡೆ ನಮ್ಮ ಗೆಳತ್ಯಾರು
ಹ್ಮ್ ಬಿಳಿದು ತಂದಿಟ್ಟಾಳ ಆಕಿ.
ಸಿದ್ದಾಪುರ, ಯಲ್ಲಾಪುರ ಸಿದ್ದಾಪುರ ನಮ್ಮ ಗೆಳತ್ಯಾರ್ರಿ.
ಹ್ಮ್ ಆಕಿ ಬಿಳಿದು ತಂದಿಟ್ಟಾಳ. ಇಂಥದ್ದಿದ್ದಾಗ ಕಾಟನ್ ಸೀರೆಗೆ ಗೋಲ್ಡ್ ಹಾಕೋಬೇಡ ಅಂತ ಬೈತಾಳ.
ಅಲ್ಲ ಟೀಚರ, ನಮ್ಮ ಗೆಳತ್ಯಾರ ಅದಿಲ್ಲ ರೀ, ನಾವು ಟಿಸಿ ಹಚ್ಚಿದ್ವಲ್ಲ ಯಲ್ಲಾಪುರ ಸಿದ್ದ
ಹ್ಮ್ ಹಂಗಾರಿ ಅವು.
ಒಂದು ಬಂಗಾರ ಇಲ್ರಿ.
ಆಕಿ ಈ ಇಂಥ ಕಾಟನ್ ಸೀರೆ ಉಟ್ಟಿರ್ತೀವಲ್ಲ,
ಚಂದಾಗೈತಿ ಸೀರೆ, ಮಸ್ತಾಗೈತಿ.
ಇದು ಸ್ವಲ್ಪ ಬೆಳ್ಳಗೈತಲ್ಲ, ಅದಕ್ಕೆ ಬಿಳೆ ವಾಚು ಉಂಗ್ರ ಬಿಳೇದಿರ್ಬೇಕಂತ, ಅದಕ್ಕೆ ಒಂದ್ ಬೆಳ್ಳಿ ಕಡಗ ತಗೊಂಡ್.
ಹಾಂ ಕರೆಕ್ಟ್. ಹಾಂ ಹಾಂ ಈಗ ಇದು ಆಗೈತೆ ಬಿಡ್ರಿ, ಎಲ್ಲ ಮ್ಯಾಚಿಂಗ್ ಆಗೈತಿ ಈಗ. ಹಾಂ
ಯಾವ ಮ್ಯಾಚಿಂಗ್?
ಆಯ್ತು, ನಗ ನೋಡ್ರನ ಸ್ವಲ್ಪ ಕೈ ಎತ್ ಮೇಲೆ, ಕೈ ಎತ್ತು, ಧ್ವಜ ಹಿಂಗ ಎತ್ತು, ಎತ್ ಎತ್ತು. ಟೀಚರ್ ಇನ್ನೂ ಸ್ವಲ್ಪ ಸರಿ, ನೀವು ಅವ್ನ ಕೈ ಹಿಡ್ಕೊರಿ, ನೀವ ನೀವು ಹಿಡ್ಕೊರಿ ಅವ್ನ ಕೈ. ಹಾ ಸೂಪರ್. ಓಯ್ ನಗ್ಲಾ ಒಂದ್ ತಟಕರ, ನಗ್ಲಾ ನಗ್ಲಾ ಒಂದ್ ತಟಕರ
ನಿಮ್ದು ಮಾಡ್ತೇನೆ ತೊಂಬರ್ರಿ ಇಲ್ಲಿ, ನಿಮ್ದು ಹಿಡಿತೇನೆ ತೊಂಬರ್ರಿ.
ಫೋಟೋ ಇವು. ಹ್ಮ್
ಫೋಟೋ ಎಲ್ಲ ವಿಡಿಯೋ ಮಾಡಿಲ್ಲ.
ಪಾರಿವಾಳನ? ಹ್ಞೂ ಹ್ಞೂ ನಿನ್ ನಿನ್ ಸೊಪ್ಪು ಕೊಡ್ರ ಒಂದ್ ಸ್ವಲ್ಪ ತೆಗಿ. ಓಯ್ ಗುಳ್ಳಪ್ಪ,
ಇಲ್ಲ
ಓ ಧ್ವಜ ಆರ್ಸಕ
ಹಾರಿ ಹೋಗ್ರಿ ಅವು. ಗುಳ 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 ಹೌದ್ರಿ.
ಇವರೆಲ್ಲ ಸೀರೆ ಉಟ್ಕೊಂಬರೋಣ. ಹ್ಮ್ ಸೂಪರ್. ಎಲ್ಲಾರು ಇಡ್ರಿ. ಬರ ಇಲ್ಲಿ. ಏ ಬರ್ಲ ಇಲ್ಲಿ, ಇಲ್ಲಿ ಬರ್ಲ. ಹಾ, ಹಿಂಗ್ ಮಾಡು. ಹಿಡಿಯೋ. ಹಾ, ಕೈ ಮುಖ ಬರ್ಲಿಲ್ಲ, ಮುಖ ಮುಖ ಎಲ್ಲೈತೋ? ಮುಖ ಬೇಡ.
ನಂಗೊಂದು ಕೊಡು.
ಏಯ್ ಹಿಡಿಯೋ ಹಿಡಿಯೋ. ಹ್ಮ್, ಈಗ ಬರೋಬರಿ ಆತ್ ನೋಡು. ಎಲ್ಲಾದ್ರಾಗ ಶಾಣೆ ಅದನು. ಏನದನು? ಏನ್ ತಿನ್ನಾಕತ್ತಿ? ಏನ್ ಏನ್ ತಿನ್ನಾಕತ್ತಿ? ಹೋಳೆ ಹೋಳೆ ಅತ್ತೆ. ಓಯ್ ಪ್ರವೀಣ ಟೀಚರ್ ಬರ್ರಿ. ಸೂಪರ್, ಮಸ್ತಾಗೈತೆ ನೋಡಿ ಸೀರೆ.
Thank you teacher.
ಕಿಸಿಕಿ ನಜರ್ ನಾಲಗೆ ಮಗ ಏನ್ರಿ?
ಏ ಜಲ್ದಿ ಬರ್ರಿ. ಅಲ್ರಿ.
ಅಲ್ಲನ? ಸೀರೆ ಸೂಪರ್ ಆಗೈತೆ ನೋಡ್ರಿ.
ನೀವು ಸೂಪರ್ ಇರ್ತೈತಿ ಯಾವಾಗ.
ಬಿಳಿ ಮಸ್ತ್ ಕಾಣ್ತಾವ, ಮಸ್ತ್ ಆಗೈತೆ ನೋಡಿ. ತಡ್ರಿ, ನಿಮ್ದು ಒಂದು ಫುಲ್ ತೆಗಿತೇನೆ ತಡಿ ಒಂದು. ಸೂಪರ್ ಸೂಪರ್ ಟೀಚರ್ ನಿಂತ. ಏನದು ಏನದು?
ಟೀಚರ್ ಇಪ್ಪತ್ತು ಇರ್ರಿ ಅಂತ, ಇಪ್ಪತ್ತು ರೂಪಾಯಿ ಅಂತ್ರಿ ಅದಕ್ಕೆ.
ಹಾ, ಹಿಡಿ, ಇಲ್ಲ ನಾ ಮಾಡ್ತೀನಿ ಹಿಡಿ. ಹಿಡಿಯೋ. ಆಯ್ತು, ಹಾಕ್ತೀನಿ ತಡಿ. ಏನಾತು? ಏನದು? ಏ ಅದನ್ನ ಎದಕ್ ಹೊಲ? ಏನದು? ಏ.